SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ರಂಜಾನ್ ಹಬ್ಬ, ಮುಸ್ಲಿಂ ಬಾಂಧವರು ಇವತ್ತು ಇಡೀ ದೇಶದಲ್ಲಿ ರಂಜಾನ್ ಬಂದ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಇದು ಶಾಂತಿ ಮತ್ತು ಸೌಹಾರ್ದದ ಹಬ್ಬ. ಇಲ್ಲಿ ಇಡೀ ದೇಶದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಇರಬೇಕು ಅಂತ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಮತ್ತು ತಮ್ಮಲ್ಲಿರ್ತಕ್ಕಂಥ ಸಂಪತ್ತಿನ ಸ್ವಲ್ಪ ಭಾಗವನ್ನ ಜ ಯಾರಿಗೆ ಇರೋದಿಲ್ವೋ ಅವರಿಗೆ ದಾನವನ್ನ ಮಾಡ್ತಕ್ಕಂಥ ಒಂದು ಶಾಂತಿಯ ಹಬ್ಬ. ಈ ಹಬ್ಬವನ್ನ ಇಡೀ ದೇಶ ಇವತ್ತು ಅತ್ಯಂತ ಶಾಂತಿಯುತವಾಗಿ ಮುಸ್ಲಿಂ ಬಾಂಧವರು ಆಚರಿಸಿದ್ರು. ಇವರು ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಆ ಸಾಕಷ್ಟು ಈ ಗೋಧಿ ಮೀಡಿಯಾ ಮತ್ತು ಬಿಜೆಪಿ, ಆರ್ ಎಸ್ ಎಸ್ ಇವರು ಇಲ್ಲಿ ತುಂಬಾ ಗಲಾಟೆಗೆ ಆಗುತ್ತೆ, ಶಾಂತಿ ಸು ಸುವ್ಯವಸ್ಥೆ ಕದಡುತ್ತೆ ಅಂತ ಹೇಳಿ ಕೆಲವು ವಿಚಾರಗಳನ್ನ ಹಬ್ಬಿಸಿದ್ರು. ಆದ್ರೆ ಈ ಎಲ್ಲಾ ವಿಚಾರಗಳನ್ನ ಆ ಈ ಮುಸ್ಲಿಂ ಬಾಂಧವರು ಸೋಲಿಸಿದ್ದಾರೆ ಮತ್ತು ಅತ್ಯಂತ ಶಾಂತಿಯುತವಾಗಿ ಪ್ರಾರ್ಥನೆ ಮಾಡಿ ಹಬ್ಬ ಮಾಡಿ ಈ ದೇಶ ಶಾಂತಿಯನ್ನ ಕಾಪಾಡುತ್ತೆ, ಇದು ಶಾಂತಿಯನ್ನ ಬಯಸುತ್ತೆ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ಮತ್ತೆ ಈ ಮುಸ್ಲಿಂ ಬಾಂಧವರು ಜೊತೆಗೆ ಇವತ್ತು ಕಪ್ಪು ಪಟ್ಟಿಯನ್ನ ಧರಿಸ್ಕೊಂಡು ಆ ಒಂದು ರಂಜಾನ್ ಅನ್ನ ಆಚರಿಸಿದ್ರು. ಇದು ಯಾಕೆ ಅಂತಂದ್ರೆ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಲ್ಲಿ ಆ ಕುರಿತಂತೆ ಏನು ಎರಡನೇ ತಾರೀಕು, ಏಪ್ರಿಲ್ ಎರಡನೇ ತಾರೀಕು ನರೇಂದ್ರ ಮೋದಿ ಸರ್ಕಾರ ಒಂದು ಸಂಸತ್ತಿನಲ್ಲಿ ವಕ್ಫ್ ಒಂದು ಬಿಲ್ ಅನ್ನ ಮಂಡಿಸ್ತಾ ಇದೆ. ಅಂದ್ರೆ ಆ ಬಿಲ್ಲು ಬಹುತೇಕ ಪಾಸ್ ಆಗುತ್ತಾ ಇಲ್ಲ ಫೇಲ್ ಆಗುತ್ತಾ ಅಂತ ಕೂಡ ಚರ್ಚೆ ನಡೀತಾ ಇದೆ. ಆದ್ರೆ ಎನ್ ಡಿ ಎ ಒಕ್ಕೂಟದ ಎನ್ ಡಿ ಎ ಒಕ್ಕೂಟದ ಪ್ರಮುಖ ಅಂಗಪಕ್ಷಗಳಾದಂತಹ ಚಂದ್ರಬಾಬು ನಾಯ್ಡು ಚಂದ್ರಬಾಬು ನಾಯ್ಡು ನಿತೀಶ್ ಕುಮಾರ್ ಮತ್ತೆ ಹಾಗೆ ಇನ್ನು ಅವರ ಕೆಲವರು ಇನ್ನು ಅಂಗ ಅಂಗಪಕ್ಷದ ಬೈಸಾಖಿ ಅಂತ ಕರಿತೀವಿ. ಈ ಬೈಸಾಖಿಗಳಲ್ಲಿ ಕೆಲವರು ತಮ್ಮ ಒಂದು ಒಪ್ಪಂದವನ್ನ, ಅಂದ್ರೆ ಚಿರಾಗ್ ಪಾಸ್ವಾನ್ ಮತ್ತೆ ಚೌಧರಿ ಆ ಇವರು ತಮ್ಮ ಒಪ್ಪ ಒಂದು ಕೊಟ್ಟಿರ್ತಕ್ಕಂಥ ಒಪ್ಪ ಏನು ಬೆಂಬಲವನ್ನ ವಾಪಸ್ ತೆಗೆದುಕೊಳ್ತಕ್ಕಂಥ ಸಾಧ್ಯತೆ ಇದೆಯಾ ಅನ್ನೋ ಕೂಡ ಚರ್ಚೆ ನಡೀತಾ ಇದೆ. ಸರ್ಕಾರವನ್ನೇ ಬೀಳಿಸ್ಕೊಳ್ಳೋ ಮಟ್ಟಕ್ಕೆ ನರೇಂದ್ರ ಮೋದಿ ಹೋಗ್ತಾರಾ ಅಂತ ಕೂಡ ಇಲ್ಲಿ ಪ್ರಶ್ನೆ ಚರ್ಚೆ ಇದೆ. ಆದ್ರೆ ಈ ಚರ್ಚೆಗೆ ಇಲ್ಲಿ ಅದು ನಡೆಯುತ್ತೋ ಇಲ್ವೋ ಅನ್ನೋ ಮಟ್ಟಕ್ಕೆ ಆಗ್ಬೇಕಾದ್ರೆ, ಆದ್ರೆ ವಕ್ಫ್ ಬಿಲ್ ಅನ್ನ ಪಾಸ್ ಮಾಡಿ ನಾವು ದೇಶಕ್ಕೆ ನಾವು ಹಿಂದುತ್ವ ಹಿಂದುತ್ವವನ್ನ ಹಿಂದೂ ರಾಷ್ಟ್ರವನ್ನ ಪ್ರತಿಪಾದಿಸ್ತೀವಿ ಅನ್ನೋ ಒಂದು ದೊಡ್ಡ ಉಮೇದಿನಲ್ಲಿ ಬಿಜೆಪಿಗರು ಮತ್ತು ಆರ್ ಎಸ್ ಎಸ್ ಇದ್ದಾರೆ. ಆದ್ರೆ ಈ ಸಮ್ಮಿಶ್ರ ಸರ್ಕಾರದಲ್ಲಿ ಎನ್ ಡಿ ಎ ಗವರ್ಮೆಂಟ್ ಅಲ್ಲಿ ಅದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಈಗಾಗಲೇ ಆ ಚಂದ್ರಬಾಬು ನಾಯ್ಡು, ಚಿರಾಗ್ ಪಾಸ್ವಾನ್, ನಿತೀಶ್ ಕುಮಾರ್ ಮತ್ತು ಚರ್ ಚೌಧರಿ ಇವರು ಆ ತಮ್ಮ ಅಭಿಪ್ರಾಯವನ್ನ ಹೇಳ್ತಾನೆ ಇದ್ದಾರೆ. ನಾಳೆ ಅಂದ್ರೆ ಎರಡನೇ ತಾರೀಕು ಇದು ಏನಾಗುತ್ತೆ ಅನ್ನೋದು ಕೂಡ ಇದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಇವರು ಬಿಲ್ ಅನ್ನ ಮಂಡಿಸ್ತಾನೆ ಹಾಗೆ ಮುಂದೆ ಪಾಸ್ ಮಾಡ್ತಾರ ಅಥವಾ ಮುಂದೆ ನೋಡ್ ಮುಂದಿನ ಸಲ ನೋಡ್ಕೋತೀವಿ ಅಂತ ಹೇಳ್ತಾರ ಅಥವಾ ಎರಡೇ ದಿನದಲ್ಲಿ ಇದು ಪಾಸ್ ಮಾಡ್ತಕ್ಕಂತ ಒಂದು ಆ ಅಚಲವಾದ ನಂಬಿಕೆ ಇವರಿಗೆ ಇದೆಯಾ ಅಂತ ಕೂಡ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಆಮ್ ಆದ್ಮಿ ಪಾರ್ಟಿಯ ಸಂಜಯ್ ಸಿಂಗ್ ಕೂಡ ಸಂಸದ ಹೇಳ್ತಾ ಇದ್ರು, ಇದು ಯಾವುದೇ ಕಾರಣಕ್ಕೂ ಈ ಸರ್ಕಾರ ಎಲ್ಲ ಬಿದ್ದೋಗುತ್ತೆ, ಯಾಕೆಂದ್ರೆ ಆ ಎನ್ ಡಿ ಎ ಒಕ್ಕೂಟದವರೇ ನನ್ನ ಜೊತೆ ಇದ್ರು, ಇದರಲ್ಲಿ ಯಾವುದು ಆ ವಕ್ಫ್ ಬಿಲ್ ಅಲ್ಲಿ, ವಕ್ಫ್ ಬಿಲ್ ಕಮಿಟಿಯಲ್ಲಿ, ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯಲ್ಲಿ, ಜೆ ಪಿ ಸಿಯಲ್ಲಿ ಅವರೆಲ್ಲ ಅಭಿಪ್ರಾಯ ಹೇಳಿದ್ದಾರೆ. ಈ ಅಭಿಪ್ರಾಯಗಳ ವಿರುದ್ಧವಾಗಿ ಸರ್ಕಾರ ಹೋದ್ರೆ ಈ ಸರ್ಕಾರ ಇರಲ್ಲ ಅಂತ ಕೂಡ ಹೇಳಿದ್ದಾರೆ. ಇದು ಮೇಲ್ನೋಟಕ್ಕೆ ನಮಗೆ ಕಾಣ್ತಕ್ಕಂಥ ಚಿತ್ರಣ. ಆದ್ರೆ ವಕ್ಫ್ ಬಿಲ್ ಅನ್ನ ಪಾಸ್ ಮಾಡಿ ವಕ್ಫ್ ಬಿಲ್ ಅದರ ಮೂಲಕ ಒಂದು ಇಡೀ ಮುಸ್ಲಿಮರ ವಿರುದ್ಧವಾಗಿ ಮತ್ತು ಹಿಂದೂಗಳ ಪರವಾಗಿ ನಾವಿದೀವಿ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೋಸ್ಕರ ಬಿಜೆಪಿ ಒಂದು ಪ್ರಯತ್ನನ ಮಾಡ್ತಾರೆ. ಎಲ್ಲರಿಗೂ ವಕ್ಫ್ ಬಿಲ್ ಅಂದ್ರೆ ಏನು, ವಕ್ಫ್ ಆಸ್ತಿ ಅಂದ್ರೆ ಏನು, ಯಾರಿಗೂ ಬಹುತೇಕ ಆ ಪ್ರಶ್ನೆಗಳು ಹೇಳ್ತಾ ಇದಾವೆ. ಸರಳವಾಗಿ ಹೇಳೋದಾದ್ರೆ, ಮುಸ್ಲಿಂ ಬಾಂಧವರು ತಲೆತಲಾಂತರದಿಂದ ಮುಸ್ಲಿಮರು ತಮ್ಮ ಏನು ನಾನು ಆಗ್ಲೇ ಹೇಳಿದೆ ದಾನ ಕೊಡ್ತಾರೆ ಅಂತ ಹೇಳಿ. ಸೊ ಹಾಗೆ ತಮ್ಮ ಒಂದು ಧರ್ಮಕ್ಕೆ, ಒಂದು ಶಿಕ್ಷಣಕ್ಕೆ ಆಸ್ತಿಯನ್ನ ದಾನ ಮಾಡ್ತಾರೆ. ಈ ದಾನ ಮಾಡಿದ ಆಸ್ತಿಗಳನ್ನ ನೋಡ್ಕೊಳ್ಳೋದಕ್ಕೆ ವಕ್ಫ್ ಬೋರ್ಡ್ ಅಂತ ಮಾಡಿದ್ದಾರೆ. ಈ ವಕ್ಫ್ ಬೋರ್ಡ್ ಆಸ್ತಿ ಇದಕ್ಕೆ ದಶಕಗಳಿಂದ ಇದಕ್ಕೆ ಆಸ್ತಿ ಇದೆ. ಇದು ಒಂದು ಗಮನಿಸ್ಬೇಕು, ಇದು ಯಾವುದೇ ಒಂದು ಸರ್ಕಾರ ಕೊಟ್ಟಿರ್ತಕ್ಕಂಥ ಆಸ್ತಿಗಳಲ್ಲ, ಇದು ಮುಸ್ಲಿಮರೇ ಮುಸ್ಲಿಮರಿಗಾಗಿ ಕೊಟ್ಟಿರ್ತಕ್ಕಂಥ ಆಸ್ತಿ. ಅದನ್ನ ನಿರ್ವಹಣೆ ಮಾಡೋಕ್ಕೋಸ್ಕರ ವಕ್ಫ್ ಬೋರ್ಡ್ ಅಂತ ಮಾಡಿದ್ದಾರೆ. ಅದರಲ್ಲಿ ಮುಸ್ಲಿಮರೇ ಇರಬೇಕು ಅನ್ನೋದು ಒಂದು ಕಾನೂನು. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, ಅಲ್ಲಿ ನಾ ಮುಸ್ಲಿಮೇತರರನ್ನ ಅಲ್ಲಿ ನೇಮಕ ಮಾಡಬೇಕು. ಅಂದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮೇತರರಿಗಿಂತ ಹೆಚ್ಚು ಜನರನ್ನ ನೇಮಕ ಮಾಡಿ ಆ ಒಂದು ಈಗಾಗಲೇ ಕೆಲವು ವಕ್ಫ್ ಆಸ್ತಿಗಳ ಮಾರಾಟ ಆಗಿದೆ, ಕೆಲವರಿಗೆ ಒತ್ತುವರಿ ಆಗಿದೆ, ಕೆಲವರಿಗೆ ಆ ಅದರದ್ದು ಏನಾಗಿದೆ ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಇವೆಲ್ಲವನ್ನ ಬಿಡಿಸ್ತೀವಿ ಅಂತ ಹೇಳಿ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ಇದು ಯಾವುದು ಸರ್ಕಾರದ ಆಸ್ತಿ ಅಲ್ಲ, ನಂಬರ್ ಒನ್. ನಂಬರ್ ಟು, ಉದಾಹರಣೆಗೆ ಈ ಬಿಲ್ ಯಾಕೆ ಬರ್ತಾ ಇದೆ ಅಂತ ಅಂದ್ರೆ, ಇವತ್ತು ನಾವು ನಮ್ಮ ಸ್ನೇಹಿತರ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೋ. ಸೊ ಅವ್ರು ಹೇಳಿದ್ರು, ಮುಂಬೈಯಲ್ಲಿ ನರೇಂದ್ರ ಮೋದಿ ಅವರ ಸ್ನೇಹಿತ ಅಂಬಾನಿ ಅಂಬಾನಿಯ ಒಂದು ಕಟ್ಟಡ ಇದೆ. ಈ ಕಟ್ಟಡ ಈ ಕಟ್ಟಡ ಕಟ್ಟದ ಜಾಗವನ್ನ ಇವರು ವಕ್ಫ್ ಬೋರ್ಡ್ ಇಂದ ತಗೊಂಡಿದ್ದಾರೆ, ಉಚಿತವಾಗಿ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಯಾವುದೇ ದಾಖಲಾ ಅಂದ್ರೆ ವಕ್ಫ್ ಬೋರ್ಡ್ ಅನ್ನ ಮಾರಾಟ ಮಾಡಂಗಿಲ್ಲ, ಯಾರು ಪರಭಾರೆ ಮಾಡಂಗಿಲ್ಲ. ಇದು ಆ ವಕ್ಫ್ ಬೋರ್ಡ್ ನ ಪ್ರಮುಖ ರೂಲ್ಸ್. ಸೊ ಇಲ್ಲಿ ಮಾರಾಟ ಮಾಡ್ದೇ ಹೇಗೆ ಅಂದ್ರೆ ಮುಸ್ಲಿಮರೇ ಇಲ್ಲಿ ಶಾಮೀಲಾದ್ರ ಅಥವಾ ಹೇಗೆ ಅವ್ರಿಗೆ ಅಂತಹ ದೊಡ್ಡ ಪ್ರಾಪರ್ಟಿ ಅಂಬಾನಿಗೆ ಹೋಯ್ತು? ಸೊ ಅಲ್ಲಿ ಹೇಗೆ ಅವರು ದೊಡ್ಡ ಪ್ಯಾಲೇಸ್ ಅನ್ನ ಅಲ್ಲಿ ಕಟ್ಕೊಂಡ್ರು? ಸೊ ಈ ಕಟ್ಕೊಂಡಿರ್ತಕ್ಕಂಥ ಪ್ಯಾಲೇಸ್ ಕೋಟ್ಯಾಂತರ ಮೌಲ್ಯದ ಆ ಪ್ಯಾಲೇಸು, ಆ ಜಾಗವನ್ನ ಅವರು ಈಗ ಬಿಟ್ಕೊಡಕ್ ಸಾಧ್ಯವಾ ವಕ್ಫ್ ಬೋರ್ಡ್ಗೆ? ಅದ್ರ ವಿರುದ್ಧ ಯಾರು ಕೇಸ್ ಹಾಕಿದ್ದಾರೆ? ಸೊ ಇವೆಲ್ಲವನ್ನ ನೋಡಿದಾಗ ಇಡೀ ವಕ್ಫ್ ಬೋರ್ಡ್ ಬಿಲ್ ತಂದಿರೋದೇ ಅಂಬಾನಿಯನ್ನು ಆಸ್ತಿಯನ್ನು ಉಳಿಸಕ್ಕೆ ಅಂತ ಹೇಳಿ ಮೇಲ್ನೋಟ ಕಾಣುತ್ತೆ.
ಸೊ ಈ ಬಿಲ್ ಪಾಸ್ ಆದ್ರೆ ಅಂಬಾನಿಯ ಆಸ್ತಿ ಉಳಿಯುತ್ತೆ. ಆದ್ರೆ ಬಹುತೇಕ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದಾರೋ, ಯಾರ್ಯಾರಿಗೆ ಮಾರಾಟ ಅಂತ ಹೇಳಿ ಕೆಲವು ವಕ್ಫ್ ಬೋರ್ಡ್ ಎಲ್ಲರ ಎಲ್ಲಾ ಧರ್ಮದಲ್ಲೂ ಎಲ್ಲಾ ಜಾತಿಯಲ್ಲೂ ಕಳ್ಳರು ವಂಚಕರು ಇದ್ದೇ ಇರ್ತಾರೆ. ಹಾಗೆ ಮುಸ್ಲಿಮರಲ್ಲೂ ವಂಚಕರು ಇರ್ತಾರೆ. ಅವರು ಬೋರ್ಡ್ಗೂ ಹೋಗಿರ್ತಾರೆ. ಆ ಬೋರ್ಡ್ ಅಲ್ಲಿ ಕಾಣದ ಹಾಗೆ ದಾಖಲೆಗಳನ್ನು ಸೃಷ್ಟಿ ಮಾಡಿ ಮಾರಾಟ ಮಾಡಿರ್ಲೂಬಹುದು. ಆ ಮಾರಾಟ ಮಾಡಕ್ ಸಾಧ್ಯವೇ ಇಲ್ಲ, ಮಾಡಬಾರ್ದು ಕಾನೂನು ಪ್ರಕಾರ. ಸೊ ಹೀಗಿರ್ಬೇಕಾದ್ರೆ ಸೊ ಇವೆಲ್ಲವೂ ಕೂಡ ಇಲ್ಲಿ ಡಿಸೈಡ್ ಆಗ್ಬೇಕಾಗುತ್ತೆ. ಸೊ ಅವಾಗ ಲಿಸ್ಟಿಂಗ್ ಆಗ್ಬೇಕಾಗುತ್ತೆ. ಲಿಸ್ಟಿಂಗ್ ಆಗಿ ಮತ್ತೆ ಅವ್ರು ಯಾರ್ಯಾರು ಮಾರಾಟ ಆಗಿದ್ರೆ, ಯಾಕೆ ಮಾರಾಟ ಆಯ್ತು, ಯಾಕೆ ಒತ್ತುವರಿ ಆಯ್ತು, ಇವ್ರು ಯಾರು, ಯಾವಾಗ ಬಂದ್ರು, ಮತ್ತೆ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇದೆಯಾ, ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಸೊ ಇದು ಇದನ್ನ ಈಗ ಯಾಕೆ ಮಾಡ್ತಾ ಇದ್ದಾರೆ? ಈಗಾಗ್ಲೇ ಇಪ್ಪತ್ತು ವರ್ಷಗಳಿಂದ ಆ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ, ಗುಜರಾತ್ ಇಲ್ಲೆಲ್ಲ ಕೂಡ ಬಿಜೆಪಿ ಅಧಿಕಾರದಲ್ಲಿತ್ತು. ಅವ್ಯಾವ ಅವಾಗ ಯಾವಾಗ್ಲೂ ಕೂಡ ಈ ವಕ್ಫ್ ಬೋರ್ಡ್ ಬಗ್ಗೆ ಯೋಚನೆ ಮಾಡಿದೆ. ಈಗ ಇದನ್ನ ತರ್ತಾ ಇರ್ತಕ್ಕಂಥ ಉದ್ದೇಶ ಇಷ್ಟೇ, ಚುನಾವಣೆ ಚುನಾವಣೆಯಲ್ಲಿ ಮತಗಳ ಕ್ರೋಢೀಕರಣಕ್ಕೆ, ರಾಜಕೀಯ ಧ್ರುವೀಕರಣಕ್ಕೋಸ್ಕರ ಬಿಜೆಪಿ ಮಾಡ್ತಾರೆ ಎಲ್ಲರಿಗೂ ಸ್ಪಷ್ಟವಾಗಿ ಗೊತ್ತು. ಮತ್ತು ಈ ವಕ್ಫ್ ಬೋರ್ಡ್ ಮೂಲಕನೇ ಮುಂದೆ ಒಂದು ಹಿಂದುತ್ವ ಹಿಂದುತ್ವ ರಾಜಕೀಯವನ್ನು ಪುನರ್ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಕೂಡ. ಅಂದ್ರೆ ಏನು ಚಾರ್ ಸೌ ಪಾರ್ ಆಗ್ಲಿಲ್ಲ, ಹಿಂದೂಗಳ ಕ್ರೋಢೀಕರಣ ಆಗ್ಲಿಲ್ಲ, ಅದನ್ನ ಈ ವಕ್ಫ್ ಬಿಲ್ ಮೂಲಕ ಮಾಡ್ತೀವಿ ಅನ್ನೋದಕ್ಕೂ ಹೊರಟಿದ್ದಾರೆ. ಆದ್ರೆ ವಕ್ಫ್ ಬಿಲ್ ಬಿಲ್ ಅನ್ನೇ ವಿರೋಧಿಸ್ತಕ್ಕಂಥ ಏನು ಬೈಸಾಖಿ ಅಂದ್ರೆ ಇವರ ಸ ಜೊತೆಗಾರರೇ ಇದನ್ನ ವಿರೋಧಿಸಿದಾಗ ಏನ್ ಮಾಡ್ಬೇಕು ನೋಡಿ, ನಾವು ಈ ಬಿಲ್ ಅನ್ನ ಪಾಸ್ ಮಾಡಕ್ ನೋಡ್ತಾ ಇದೀವಿ, ಆದ್ರೆ ನಮ್ ಜೊತೆಗಾರರು ಅವರು ಮುಸ್ಲಿಮರ ಪರ ಇದ್ದಾರೆ, ಸೊ ಹೀಗಾಗಿ ನಾವು ಪಾಸ್ ಮಾಡಕ್ ಆಗ್ತಾ ಇಲ್ಲ. ಸೊ ನಾವು ಪಾಸ್ ಮಾಡ್ಬೇಕು ಅಂದ್ರೆ ನಮ್ಗೆ ಪೂರ್ಣ ಪೂರ್ಣ ಮತವನ್ನ ಕೊಡಿ, ನಾನು ಚಾರ್ ಸೌ ಪಾರ್ ನಂಬರ್ ಕೊಡಿ ಅಂತ ಹೇಳಿ ಮತ್ತೆ ಮಧ್ಯಂತರ ಚುನಾವಣೆ ಹೋಗ್ತಕ್ಕಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಮಧ್ಯಂತರ ಚುನಾವಣೆ ಅಂದ್ರೆ ಬಿಹಾರ ಚುನಾವಣೆ ಸಮಯಕ್ಕೆನೆ ಮಧ್ಯಂತರ ಚುನಾವಣೆ ಹೋಗ್ಬೋದು. ಅಂದ್ರೆ ಒಂದು ವೇಳೆ ಬೈಸಾಖಿಗಳು ಅಂದ್ರೆ ಈ ಒಂದು ಏನು ಒಕ್ಕೂಟ ವ್ಯವಸ್ಥೆ ಇರ್ತಕ್ಕಂಥ ಈ ಅಂದ್ರೆ ಎನ್ ಡಿ ಎ ಒಕ್ಕೂಟ ಇರ್ತಕ್ಕಂಥ ಪರಿ ಪಕ್ಷಗಳು ಸರ್ಕಾರದ ಬೆಂಬಲ ತೆಗೆದುಕೊಂಡು ಹಿಂತೆಗೆದುಕೊಂಡ್ರೆ ಈ ಕೆಲಸವನ್ನ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಸೊ ಇದು ವಕ್ಫ್ ಬಿಲ್ ಬಗ್ಗೆ ಸಂಬಂಧಪಟ್ಟಂಗೆ ಎರಡನೇ ತಾರೀಕು ಏನಾಗುತ್ತೆ? So it's very options are all open. ಆದ್ರೆ ಇನ್ನೊಂದು ಪ್ರಮುಖ ಘಟನೆ ಆಗ್ಲೇ ನಾನು ಸ್ಪೆಷಲ್ ಸ್ಟೋರಿ ಕೂಡ ಕೊಟ್ಟಿದ್ದೀನಿ. ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು R S S R S S ನ ಒಂದು ವಿಚಾರ. ಆರ್ ಎಸ್ ಎಸ್ ನ ವಿಚಾರದಲ್ಲಿ ನಾನು ಕೊನೆಯಲ್ಲಿ ತಗೋತೀನಿ. ಇನ್ನೊಂದು ಪ್ರಮುಖ ಇದೇ ಸಂದರ್ಭ ಚರ್ಚೆ ಮಾಡಬೇಕಾದ್ರೆ ಸೋನಿಯಾ ಗಾಂಧಿ ಎ I C C ಅಧ್ಯಕ್ಷೆ, ಮಾಜಿ ಅಧ್ಯಕ್ಷೆ ಮತ್ತು ಯು ಪಿ ಎ ಸರ್ಕಾರದ ಯು ಪಿ ಎ ಸರ್ಕಾರದ ಒಂದು ಕೋಆರ್ಡಿನೇಟರ್ ಆಗಿ, ಅಂದ್ರೆ ಯು ಪಿ ಎ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡಿದಂಥವ್ರು ಮತ್ತು ರಾಜೀವ್ ಗಾಂಧಿ ಅವರ ಪತ್ನಿ, ಸಾಕಷ್ಟು ಆಡಳಿತ ಅನುಭವ ಇರ್ತಕ್ಕಂಥವ್ರು ಮತ್ತು U P A two first ಎರಡರಲ್ಲೂ ಕೆಲವು ಯೋಜನೆಗಳಿಗೆ ಆ, ಕಾರಣೀಭೂತರಾದಂತು. ಅದರಲ್ಲೂ R T I R T I ಆಕ್ಟ್ಗೆ R T E R T E R T I ಎರಡಕ್ಕೂ ಕೂಡ ಕಾರಣೀಭೂತರಾದಂತರು ಸೋನಿಯಾ ಗಾಂಧಿ. ಆರ್ ಟಿ ಇ ಅಂದ್ರೆ ರೈಟ್ ಟು ಎಜುಕೇಶನ್ ಬಗ್ಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಆ, ತಮ್ಮ ಒಂದು ಸಲಹೆ ಕೊಟ್ಟಿದ್ದಂತಹ ಸೋನಿಯಾ ಗಾಂಧಿ ಇವತ್ತು ಒಂದು ಒಂದು ಪತ್ರವನ್ನ ಬರೆದಿದ್ದಾರೆ. ಅದೇನು ಅಂತಂದ್ರೆ, ನಮ್ಮ ಭಾರತ ಶಿಕ್ಷಣವನ್ನ ಕೊಲ್ಲಬೇಡಿ, ಕೊಲೆ ಕೊಲೆ ಮಾಡ್ತಾ ಇದ್ದಾರೆ. ಯಾರು ಕೊಲೆ ಮಾಡ್ತಾ ಇದ್ದಾರೆ? ಆರ್ ಎಸ್ ಎಸ್ ಮತ್ತು ಬಿಜೆಪಿ ಕೊಲೆ ಮಾಡ್ತಾ ಇದೆ. ಹೇಗೆ ಹೇಗೆ ಕೊಲೆ ಮಾಡ್ತಾ ಇದೆ? ಮೂರು ಸಿಗಳು ಮೂರು ಸಿಗಳು ನಮ್ಮ ಭಾರತವನ್ನ, ಭಾರತ ಶಿಕ್ಷಣ ವ್ಯವಸ್ಥೆಯನ್ನ ಕೊಲ್ತಾ ಇದ್ದಾವೆ ಅಂತ ಹೇಳಿ, ಬೇಟೆಯಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಯಾ ಯಾವ್ದು ಅದು ಅಂದ್ರೆ ಆ, ಏನು N E P, National Education Policy ಮೂಲಕ ಎರಡ್ ಸಾವಿರದ ಇಪ್ಪತ್ತರ ಬಂದಂತಹ ಈ ಒಂದು ಶಿಕ್ಷಣದ ವ್ಯವಸ್ಥೆಯ ಮೂಲಕ ಬಿಜೆಪಿ ಸರ್ಕಾರ ಆ, ಸಾಕಷ್ಟು ಒಂದು ಇಡೀ ಶಿಕ್ಷಣ ವ್ಯವಸ್ಥೆನ ಹಾಳು ಮಾಡಕ್ಕೆ ಹೊರಟಿದೆ. ಮತ್ತು ಸೆ- ಇ- ಇಡೀ ಶಿಕ್ಷಣವನ್ನ ಎನ್ ಇ ಪಿ ಮೂಲಕ ಸೆಂಟ್ರಲೈಸೇಷನ್, ಶಿಕ್ಷಣ ಇರೋದು ರಾಜ್ಯ ಪಟ್ಟಿಯಲ್ಲಿ, ಕೇಂದ್ರ ಪಟ್ಟಿಯಲ್ಲಿ ಅಲ್ಲ. ಸೊ ಈ ಮೂಲಕ ಸೆಂಟ್ರಲೈಸೇಷನ್ ಅಂದ್ರೆ ಕೇಂದ್ರೀಕರಣ ಮಾಡಕ್ ಹೊರಟಿದೆ. ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ even the adopting and implementing a paradigm shift education through N E P, the union government has not seen it uh, consult state governments and the implementation of these politics even once. It is a uh, testament of the government's signature, singulate uh, determination not to, not to, not to heed any voice of other than own, even a subject that is squarely uh, consequent concurrent list of the Indian Constitution. ಸಮವರ್ತಿ ಪಟ್ಟಿಲಿ ಇಲ್ಲ ಇದು, ರಾಜ್ಯ ಪಟ್ಟಿಲಿದೆ. ಆದ್ರೂ ತಮ್ಮ ರಾಜ್ಯಗಳ ಒಪಿನಿಯನ್ ಕೇಳದೆ ತನ್ನ ಅಭಿಪ್ರಾಯವನ್ನು ದಾಖಲಿಸ್ತಾ ಹೋಗ್ತಾರೆ. ತನ್ನ ಪ್ರಕಾರನೇ ಇದನ್ನ ಸೆಂಟ್ರಲೈಸ್ ಮಾಡಕ್ ಹೊರಟಿದೆ. ಈ ಸೆಂಟ್ರಲೈಸ್ ಮಾಡ್ತಕ್ಕಂಥದ್ದು ಮತ್ತೆ ಬ- ಇದು ಸಾಕಷ್ಟು ಸುದೀರ್ಘವಾದ ಪತ್ರವನ್ನ ಬರೆದಿದ್ದಾರೆ. ನಾನು ಈ ಪತ್ರವನ್ನೇ ಓದ್ಬೇಕು. ಆದ್ರೆ ಈ ಪತ್ರವನ್ನ ಓದಕ್ ಮುಂಚೆ ಇಲ್ಲಿ ಹೈಲೈಟ್ಸ್ ಗಳನ್ನ ಮಾತ್ರ ಓದಿ ಆ, ಈ ಒಂದು ಕಾರ್ಯಕ್ರಮ ಮುಂದಕ್ಕೆ ಹೋಗ್ತೀನಿ. ಆಮೇಲೆ ಕಮರ್ಷಿಯಲೈಸೇಷನ್ ಅಂದ್ರೆ ಇಡೀ ಭಾರತದ ಒಂದು ಶಿಕ್ಷಣವನ್ನ ಕಮರ್ಷಿಯಲೈಸೇಷನ್ ಮಾಡ್ತಾ ಇದ್ದಾರೆ, ವಾಣಿಜ್ಯೀಕರಣ ಮಾಡ್ತಾ ಇದ್ದಾರೆ, ವ್ಯಾಪಾರವನ್ನು ಶುರು ಮಾಡ್ಕೊಂಡಿದ್ದಾರೆ, ಅಂಗಡಿಗಳನ್ನು ತೆಗೆದಿದ್ದಾರೆ. ಅಂಗಡಿಗಳು ಅಂದ್ರೆ ಏನು, ಅಪ್ಪರ್ ನಾವು ಏನು education R T E provide ಮಾಡಿದ್ದು ನಮ್ಮ ಸರ್ಕಾರ ಇದ್ದಾಗ, ಅಲ್ಲಿ within one kilometer within one kilometer every neighbourhood school ಅಲ್ಲಿ ಇರಬೇಕು, ಗೌರ್ಮೆಂಟ್ ಸ್ಕೂಲ್ ಇರಬೇಕು, ಬೇರೆ ಸ್ಕೂಲ್ಗೆ ಪರ್ಮಿಷನ್ ಕೊಡಬಾರ್ದು ಅಂತಿತ್ತು. Within three kilometers of every neighbourhood, the N E P which generally omits the mention the R T E. So ಇದೇನ್ ಮಾಡುತ್ತೆ, ಆರ್ ಟಿ ಇ ಬಂದ್ರೆ ಇದ್ರ ಈ ರೂಲ್ಸ್ ಎಲ್ಲ ಕಿತ್ತಾಕುತ್ತೆ. ಸೊ ಈ ಆರ್ ಟಿ ಇ ಬರ್ದೇ ಇದ್ರೆ ಈಗಾಗಲೇ ಕರ್ನಾಟಕದಲ್ಲಿ ಎಲ್ಲ ಕಡೆ ಅಂತ ನಿಯಮವನ್ನೆಲ್ಲ ಮೀರಿ ಸ್ಕೂಲ್ಗಳಿಗೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಏನೋ within one kilometer of every neighbourhood and upper primary school within three kilometer of every neighbourhood. So ಇದು ಎಲ್ಲ ರೂಲ್ಸ್ ಗಳನ್ನ ವೈಲೇಟ್ ಮಾಡ್ತಾನೆ ಇದ್ದಾರೆ. ಸೊ ಈ ವೈಲೇಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಆ, ಬ- ಈ ಸೋನಿಯಾ ಗಾಂಧಿ ಅವರ ಪತ್ರ ಒಂದು ಎಚ್ಚರಿಕೆಯ ಗಂಟೆಯಾಗಿದೆ. ಏನು ಅವ್ರು ಹೇಳ್ತಾರೆ? Establishment of forty two thousand nine hundred nine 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 forty four additional private schools.
ಈ ಇಷ್ಟು ಸ್ಕೂಲ್ಗಳು ಬಂದಿದೆಯಲ್ಲ, ಇದು ಶಿಕ್ಷಣದ ವ್ಯಾಪಾರವನ್ನ ತೋರಿಸ್ತಾ ಇದೆ. ಇದರಲ್ಲಿ ಗಮನಿಸಬೇಕಾದದ್ದು ಡಿ ಕೆ ಶಿವಕುಮಾರ್ ಶಾಲೆ ಕೂಡ ಇದೆ. ಸೋನಿಯಾ ಗಾಂಧಿ ಅವರು ಇದನ್ನ ಗಮನಿಸಬೇಕು, ಗಮನಿಸಿರ್ತಾರೆ ಅನ್ಕೊಂಡಿದೀನಿ. ಇದು ಆ ನಾವಾಗ್ಲೇ ಇದ್ರ ಬಗ್ಗೆ ನಾವು ಮಾತನಾಡಿದ್ವಿ, ಇನ್ನೂ ಕೂಡ ಹೆಚ್ಚು ಮಾತನಾಡ್ತೀವಿ. The country's poor have been forced out of public education. ಈ ದೇಶದ ಬಡವರನ್ನ, ಮಧ್ಯಮ ವರ್ಗದವರನ್ನ ಶಿಕ್ಷಣದ ಆಚೆ ಇಡ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. And into the hands of prohibitively expensive, ಅಂದ್ರೆ ಇದನ್ನ ದುಬಾರಿ ಮಾಡ್ಲಾಗ್ತಾ ಇದೆ. And under regulated private school system, ಖಾಸಗಿ ಶಾಲೆ ವ್ಯವಸ್ಥೆ ತಂದು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಈ ಶಿಕ್ಷಣ ಸಿಗಲೇಬಾರದು ಅಂತ ಹೇಳಿ ಮಾಡ್ಲಾಗ್ತಾರೆ ಅಂತ ಹೇಳಿ ಸೋನಿಯಾ ಗಾಂಧಿ ಆರೋಪ. ಇದು ಸಾಕಷ್ಟು ನಾವು ಇದನ್ನ ಬಹಳ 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 ಹೇಳ್ತಾ ಇದೀವಿ ನಮ್ಮ ಚಾನೆಲ್ ನ ಚಳುವಳಿ ಕೂಡ. ಸೊ ಇವತ್ತು ಸೋನಿಯಾ ಗಾಂಧಿ ಒಂದು ಗಾಡ್ ಗಾಡ್ ಸೇಕ್ ಆ ವಾಯ್ಸ್ ಅನ್ನ ಎತ್ತಿದ್ದಾರೆ. ಸೊ ಎತ್ತಿರ್ತಕ್ಕಂಥದ್ದು ಇನ್ನೊಂದು ಒಂದ್ ಕಡೆ ಇವರು ಬಿಜೆಪಿ ಮತ್ತು ಆರ್ ಎಸ್ ಎಸ್ ದೇಶವನ್ನು ವಿಭಜನೆ ಮಾಡ್ತಿದ್ರೆ, ಈ ದೇಶಕ್ಕೆ ಎಜುಕೇಶನ್ ಕೊಡೋದ್ರ ಮೂಲಕ ಎಜುಕೇ ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಅಜೆಂಡಾ ಕೂಡ educate the country, educate the people. So ಅವಾಗ ನಾವು ಅವ್ರ ಜನರಿಗೆ ಅರಿವನ್ನು ಮೂಡ್ಸಕ್ ಸಾಧ್ಯ ಅಂತ ಹೇಳಿ. ಸೊ ಅದೇ ಒಂದು ಇದನ್ನ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಸೋನಿಯಾ ಗಾಂಧಿ ಅವರು. ಇನ್ನು ಇನ್ನು ಎತ್ತಕ್ಕಂತ ಇನ್ನೊಂದು ಆ ಕಮ್ಯುನಲಿಸಮ್ ಏನ್ ಮಾಡ್ತಾ ಇದ್ದಾರೆ ಅದು ಕಮ್ಯುನಿ ಕಮ್ಯುನ ಕಮ್ಯುನಲೈಸೇಷನ್, ಇದನ್ನ ಕೋಮುವಾದೀಕರಣ ಮಾಡ್ತಾ ಇದ್ದಾರೆ ಈ ಪಠ್ಯ ಪುಸ್ತಕಗಳನ್ನ. ಅಂದ್ರೆ ಇತಿಹಾಸವನ್ನ ತಮಗ್ ಬೇಕಾದ ಹಾಗೆ ತಿರ್ಚಾ ಇದ್ದಾರೆ. ಎನ್ ಸಿ ಎ ಆರ್ ಟಿಲಿ ಗಾಂಧಿಯನ್ನು ಕೊಂದವ್ರು ಯಾರು, ಯಾಕೆ ಕೊಂದ್ರು ಅನ್ನೋ ಎಲ್ಲ ಪಾಠಗಳನ್ನ ತೆಗೆದಾಕ್ತಾ ಇದ್ದಾರೆ. ಅಂದ್ರೆ ಗಾಂಧಿ ಯಾಕೆ ಕೊಂದ್ರು ಈ ದೇಶ, ಯಾರು ಕೊಂದವರು? ಆರ್ ಎಸ್ ಎಸ್ ಕೊಂದ್ರು. ಯಾಕೆ ಕೊಂದ್ರು? ಅವರು ಹಿಂದುತ್ವ ರಾಷ್ಟ್ರ ಸ್ಥಾಪನೆಗೆ ಗಾಂಧಿ ವಿರೋಧಿಯಾಗಿದ್ರು ಅಂತೇಳಿ ಈ ಗಾಂಧಿಯನ್ನು ಕೊಲ್ಲಲಾಯಿತು. ಸೊ ಇವೆಲ್ಲ ಸತ್ಯಗಳನ್ನ ಮರೆಮಾಚಿ ಅವಳನ್ನ ತೆಗೆದಾಕಿ ಆ ಒಂದು ಕೋಮುವಾದ ಇವನ್ನ ಪಠ್ಯಪುಸ್ತಕ ತುಂಬ್ತಾರೆ. ಇದನ್ನು ಕೂಡ ಆ, ಸೋನಿಯಾ ಗಾಂಧಿ ಮೆನ್ಷನ್ ಮಾಡಿದ್ದಾರೆ. ಸೊ ಈ ಪತ್ರವನ್ನ ಸುದೀರ್ಘವಾಗಿ ಅವ್ರ ಪತ್ರವದಕ್ಕೆ ನಾನು ಒಂದು ಇದನ್ನ ಕಾರ್ಯಕ್ರಮ ಮೀಸಲಾಗಿರ್ತೀನಿ. ಈ ಈ ಮೂರು ಸಿಗಳಿಂದ ಅಂದ್ರೆ ವಾಣಿಜ್ಯೀಕರಣ ಮತ್ತು ಕೋಮುವಾದಕರಣ ಜೊತೆಗೆ ಕೇಂದ್ರೀಕರಣ, ಈ ಮೂರುಗಳಿಂದ ಈ ಶಿಕ್ಷಣವನ್ನ ಕಾಪಾಡಬೇಕಾಗಿದೆ ಅಂತ ಹೇಳಿ ಸೋನಿಯಾ ಗಾಂಧಿ ಪ್ರಧಾನಮಂತ್ರಿಗಳಿಗೆ ಪತ್ರ ಬರ್ತಿದ್ದಾರೆ. ಪತ್ರ ಒಂದು ಪತ್ರ ರೀತಿ ಓಪನ್ ಲೆಟರ್ ಇದು. ಈ ಲೇಖನ ಇವತ್ತು ಎಲ್ಲಾ ಪತ್ರಿಕೆಗಳಲ್ಲಿ ಪ್ರಕಟವಾಗಿದೆ. ಇದು ಭಾರತದ ಒಂದು ಅರ್ಥ ಶಿಕ್ಷಣ ವ್ಯವಸ್ಥೆ ಕೊಲ್ಲಾಗ್ತಾ ಇದೆ. ಇದರ ಇದರ ವಿರುದ್ಧ ನಾವೆಲ್ಲ ಮಾತನಾಡ್ಬೇಕು, ಎಲ್ಲ ಎಚ್ಚೆತ್ಕೊಳ್ಳಿ ಅಂತ ಕೂಡ ಸೋನಿಯಾ ಗಾಂಧಿ ಕರೆ. ಸೊ ಇದು ಇವತ್ತು ಅಂದ್ರೆ ಯುಗಾದಿಯ ಸಂದರ್ಭದಲ್ಲಿ ನಮಗೆಲ್ಲ ಇರ್ತಕ್ಕಂಥ ಪ್ರಮುಖ ಎಚ್ಚರಿಕೆ. ಈ ಜೊತೆಗೆ ನಾವಾಗ್ಲೇ ಇನ್ನೊಂದು ನಾವು ಗಮನಿಸ್ತಕ್ಕಂಥದ್ದು, ನಾನು ಬೆಳಗ್ಗೆ ಕೂಡ ಒಂದು ಕಾರ್ಯಕ್ರಮ ಕೊಟ್ಟಿದ್ದೆ. ಏನು ಆ, ನರೇಂದ್ರ ಮೋದಿಯವರು ನಾಗ್ಪುರಕ್ಕೆ ಆರ್ ಎಸ್ ಎಸ್ ನ ಪ್ರಮುಖ ಕಚೇರಿಗೆ ಹೋಗಿ ಅಲ್ಲಿ ಹೆಗಡೆವಾರ್ ಮತ್ತು ಏನು ತಮ್ಮ ಒಂದು ಯಾರ ಮುಖ್ಯಸ್ಥರು ಈ ದೇಶವನ್ನ ಹಾಳು ಮಾಡಿದಂತಹ, ಈ ದೇಶದ ಒಂದು ಸ್ವಾತಂತ್ರ್ಯಕ್ಕೆ ತೊಂದರೆ ಕೊಟ್ಟಿದ್ದಂತಹ, ಈ ದೇಶದ ಆ ಶಿಕ್ಷಣ ವ್ಯವಸ್ಥೆಯನ್ನ ಕೊನೆಗಾಣಿಸಿದಂತಹ ಏನು ಹೆಗಡೆವಾರ್ ಮತ್ತಿತರ ಇದ್ರೆ ಇವರೆಲ್ಲ ಆ ಒಂದು ಸಮಾಜ ಸುಧಾರಕರ ಹೆಸರಲ್ಲಿ ಸಮಾಜವನ್ನ ಹೇಗೆ ಒಡೆದ್ರು ನಾವು ಅಧ್ಯಯನ ಮಾಡಿದ್ವಿ. ಸೊ ಇಂತಹ ವ್ಯಕ್ತಿಗಳಿದ್ದಂತಹ ಅಲ್ಲಿ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಅವರ ಒಂದು ಸ್ಮರಣೆ ಮಾಡಿ ಬಂದಿದ್ದಾರೆ ಮೋದಿ. ಸೊ ಈ ಯಾಕೆ ಇವರು ಹದಿಮೂರು ವರ್ಷ ಹತ್ತು ವರ್ಷದಲ್ಲಿ ಇವರು ಹದಿನಾಲ್ಕು ವರ್ಷದಲ್ಲಿ ಅಲ್ಲಿ ಹೋಗ್ತೇನೆ, ಈಗ ಯಾಕೆ ಹೋಗಿದ್ದಾರೆ ಅಂತಂತಂದ್ರೆ, ಸೊ ಅವ್ರು ರಿಟೈರ್ಮೆಂಟ್ ಆಗ್ತಾರೆ, ಅವ್ರಿಗೆ ರಿಟೈರ್ಮೆಂಟ್ ಆಗೋದಕ್ಕೆ ಆರ್ ಎಸ್ ಎಸ್ ಹೇಳ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಮೂಲಕ ಬಿಜೆಪಿ ಮತ್ತೊಮ್ಮೆ ಸ್ಟ್ರಾಂಗ್ ಆಗ್ಬೇಕು ಅನ್ನೋ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ. ಸ್ಟ್ರಾಂಗ್ ಮಾಡ್ಬೇಕು ಮತ್ತು ಆರ್ ಎಸ್ ಎಸ್ ನ ಹಿಡಿತದಲ್ಲಿ ಇರಬೇಕು ಅನ್ನೋ ಪ್ರಯತ್ನವನ್ನು ಕೂಡ ಮೋಹನ್ ಭಾಗವತ್ ಮತ್ತಿತರ ಮಾಡ್ತಾ ಇದ್ದಾರೆ. ಆದ್ರೆ ಇದೆಲ್ಲದಕ್ಕೂ ನರೇಂದ್ರ ಮೋದಿ ಸೊಪ್ಪಾಗ್ತಾರ ಗೊತ್ತಿಲ್ಲ. ಸೊ ಅಲ್ಲಿ ಆ ಒಂದು ನಾವು ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು, ಆರ್ ಎಸ್ ಎಸ್ ನ ಹಿಡಿತದಿಂದ ತಪ್ಪಿಸ್ಕೊಂಡು ನರೇಂದ್ರ ಮೋದಿ ಈಗಾಗ್ಲೇ ಬೆಳೆದು ನಿಂತಿದ್ದಾರೆ. ಸೊ ಅವರು ತಕ್ಷಣಕ್ಕೆ ರಿಟೈರ್ಮೆಂಟ್ ಆಗಿ ನೇಪಥ್ಯಕ್ಕೆ ಸರಿದು ಬಿಡ್ತಾರ ಅಂತೇಳಿ ಆ ರೀತಿ ಸರಿಯೋ ಯಾವ ಸಾಧ್ಯತೆಗಳ ಕಮ್ಮಿ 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 ಮತ್ತು ಅದನ್ನು ಯಾರು ಕೂಡ ಒಪ್ಪೋದಿಲ್ಲ ಈಗ, ಹಾಗೆ ಸ್ವತಃ ಮೋದಿ ಕೂಡ ಒಪ್ಪೋದಿಲ್ಲ. ಮತ್ತು ಇಲ್ಲಿ ಒಂದು ಗಮನಿಸ್ಬೇಕಾದ ನಾವೇನು ಅಂತಂದ್ರೆ, ಮೋದಿ ಮತ್ತು ಅಮಿತ್ ಶಾ ಇವರಿಬ್ರು ತಮ್ಮನ್ನ ತಾವು ಜೋಡಿ, ಇದು ಜನ್ಮದ ಜೋಡಿ, ಇವರಿಬ್ರು ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಡ್ಬೇಕು. ಒಂದು ವೇಳೆ ಆರ್ ಎಸ್ ಎಸ್ ಒತ್ತಾಯ ಮಾಡಿದ್ರು ಕೂಡ, ಅಧಿಕಾರವನ್ನ ಬಿಟ್ಕೊಟ್ರು ಕೂಡ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ವಿರುದ್ಧ ಯಾವುದೇ ತನಿಖೆ ಆಗ್ಬಾರ್ದು, ಯಾವುದರ ತನಿಖೆ ಆಗ್ಬಾರ್ದು. ಆ ತನಿಖೆ ಆಗ್ಬಾರ್ದು ಅಂತಂದ್ರೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಯ ಹುದ್ದೆಗಳು ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಬರ್ಬೇಕು. ಸೊ ಇದು ಅವರ ಒಂದು ಅಜೆಂಡಾ ಆಗಿದೆ. ಸೊ ಅವಾಗ ಯಾರು ನಮ್ಮ ವಿರುದ್ಧ ತನಿಖೆಗೆ ಆದೇಶ ಕೊಡಕ್ಕಾಗಲ್ಲ ಮತ್ತು ಮಹಾಭಿಯೋಗದ ಮೂಲಕವೇ ಇಳಿಸ್ಬೇಕು. ಮತ್ತು ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಗಳಿಗೆ ಎಂತ ಅಧಿಕಾರ ಇದೆ ಅಂದ್ರೆ ನಮ್ಮ ದೇಶದಲ್ಲಿ ಯಾವ ರಾಷ್ಟ್ರಪತಿಯು ಬಳಸಿಲ್ಲ ಅಂತಹ ಅಧಿಕಾರವನ್ನ ಬಳಸಲಿಕ್ಕೆ ಮೋದಿ ಅವ್ರಿಗೆ ಗೊತ್ತು. ಸೊ ಆ ಜಾಗದಲ್ಲಿ ನನ್ನನ್ನು ಕೂರಿಸಿ ಪ್ರಧಾನಿಗೆ ಯಾರನ್ನ ಬೇಕಾದ್ರೂ ಕೂರಿಸ್ಕೊಳ್ಳಿ ಅಂತ ಹೇಳಿ ಅನ್ನೋ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಮೇಲ್ನೋಟಕ್ಕೆ. ಆದ್ರೆ ಒಟ್ ಒಂದು ಸೂಕ್ಷ್ಮ ನೋಡೋದಾದ್ರೆ ಒಂದು ಅನಾಲಿಸಿಸ್ ಪ್ರಕಾರ ಈಗ ಆರ್ ಎಸ್ ಎಸ್ ಅತ್ಯಂತ ದುರ್ಬಲವಾಗಿದೆ ಮತ್ತು ಆರ್ ಎಸ್ ಎಸ್ ಬೆಳಿಬೇಕು ಅಂದ್ರೆ ಹಣ ಬೇಕು, ಸಂಘಟನೆ ಬೇಕು, ಹಣಕ್ಕೆ ಹಣಕ್ಕೆ ಯಾರು ಬೇಕು? ಮೋದಿ ಬೇಕು. ಮೋದಿಗೆ ಯಾರು ಬೇಕು? ಅದಾನಿ ಅಂಬಾನಿ ಬೇಕು. ಸೊ ಇದು ಈ ಕಾರ್ಪೊರೇಟ್ ಕಂಪನಿಗಳಿಗೆ, ಕುಳುಗಳಿಗೆ ಯಾರು ಯಾರಿರ್ಬೇಕು ಅಧಿಕಾರದಲ್ಲಿ? ಮೋದಿಯವರೇ ಇರ್ಬೇಕು. ಮೋದಿಯ ಫೇಸ್ ತೆಗೆದ್ರೆ ಅವ್ರು ಯಾರು ಆರ್ ಎಸ್ ಎಸ್ ಆಗ್ಲಿ ಬಿಜೆಪಿಗಾಗ್ಲಿ ಇನ್ವೆಸ್ಟ್ ಮಾಡಲ್ಲ. ಸೊ ಇನ್ವೆಸ್ಟ್ ಮಾಡಲ್ಲ ಅಂತಂದ್ರೆ ಸರ್ಕಾರ ಕಳ್ಕೊಳ್ಳುತ್ತೆ. ಸೊ ಅವಾಗ ಆರ್ ಎಸ್ ಎಸ್ ಇದ್ರೂ ಸತ್ತ ಹಂಗೆ. ಸೊ ಅಂತ ಒಂದು ಸ್ಥಿತಿಯನ್ನು ಆರ್ ಎಸ್ ಎಸ್ ತಂದ್ಕೊಡಲ್ಲ. So BJP will not allow him to step down. Next election in two thousand twenty nine will have to be under Modi at seventy nine. ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಸರ್ಕಾರ ಅವರ ನೇತೃತ್ವದಲ್ಲಿ ಹೋಗ್ಬೇಕು ಅಂತ ಕೂಡ ಕ್ರೋನಿ ಕ್ಯಾಪಿಟಲ್ ಬಯಸ್ತಾರೆ. He may still win two hundred seats and stay in power in the coalition government. ಇನ್ನೂರು ಸೀಟ್ ಗೆದ್ರು ಪರವಾಗಿಲ್ಲ, ಕೋಯಲೇಷನ್ ಬೇರೆ ಬೇರೆ ಪಕ್ಷದ ತಂದು ಸರ್ಕಾರವನ್ನ ರಚನೆ ಮಾಡ್ಬೋದು ಅನ್ನೋದು ಒಂದು ಲೆಕ್ಕಾಚಾರ ಇದೆ. ಸೊ ಅದು ಸಾಧ್ಯತೆ ಕೂಡ ಇದೆ. ಇನ್ನು ಸಂಬಡಿ ಸಮ್ ಕೆಲವು ಸೇಸ್, ಇನ್ ಕೆಲವರು ಏನ್ ಹೇಳ್ತಾರೆ ಅಂದ್ರೆ upper caste upper caste upper caste ಅಂತ ಗೊತ್ತಲ್ಲ ನಮಗೆ ಯಾರು ಅಂತ. ಸೊ ಅವ್ರಿಗೆ ಬೇಜಾರಾದ್ರೆ, ಅವ್ರಿಗೆ ಸುಸ್ತಾದ್ರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಬಗ್ಗೆ, ಅವಾಗ ಏನು ನೇಪಾಳದಲ್ಲಿ ಹೇಗೆ ಒಂದು ಒಂದು ರಾಜ ಪರಂಪರೆಯನ್ನ ಕಿತ್ತು ಎಸೆದ್ರು, ಹಾಗೆ ಇಲ್ಲಿ ಬಿಜೆಪಿನ ಕಿತ್ತು ಎಸೆತಾರೆ ಅನ್ನೋ ಒಂದು ಚರ್ಚೆಗಳು. ಇಷ್ಟೆಲ್ಲಾ ಚರ್ಚೆಗಳ ನಡುವೆ ಮೋದಿ ಇಳಿತಾರ ಇಲ್ವಾ, ಇಳಿಸ್ತಾರ ಇಲ್ವಾ ಅನ್ನೋದು ನಡೀತಾ ಇದೆ. ಆದ್ರೆ ಆದ್ರೆ ನರೇಂದ್ರ ಮೋದಿಯದೇ ಪ್ಲಾನ್ ಬೇರೆ ಇದೆ. ಅವ್ರು ರಾಷ್ಟ್ರಪತಿ ಆಗ್ಬೇಕು, ಅಮೆರಿಕದ ರಾಷ್ಟ್ರಾಧ್ಯಕ್ಷ ಮಾಡಿದ್ರೆ ಈ ದೇಶವನ್ನು ಆಳ್ಬೇಕು, ಉಪ ಅಮಿತ್ ಶಾ ಅವರನ್ನ ಉಪರಾಷ್ಟ್ರಪತಿಯನ್ನ ಮಾಡ್ಕೋಬೇಕು, ನಂತರ ಯಾರ್ ಬೇಕಾದ್ರೂ ಸರ್ಕಾರ ಇರ್ಲಿ, ಅದೆಲ್ಲ ನಾನ್ ಕಂಟ್ರೋಲ್ ಮಾಡ್ಕೋತೀನಿ ಅನ್ನೋ ಒಂದು ದೂರದ ಆಲೋಚನೆಯಲ್ಲಿ ಇದ್ದಾರೆ. ಸೊ ಬಹುತೇಕ ಎಲ್ಲದಕ್ಕೂ ವೇದಿಕೆ ಸಿದ್ಧವಾಗಿದೆ. ಯಾವ ಚಾನಲ್ ನಿಮ್ಗೆ ಮಾಹಿತಿಯನ್ನು ಕೊಡಲ್ಲ, ನಾನ್ ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಅಲ್ಲಿಗೆ ತಂದು ನಿಲ್ಲಿಸ್ತಾ ಇದ್ದಾರೆ. ಇದ್ರ ಮಧ್ಯ ಇದ್ರ ಮಧ್ಯ ಆ ಒಂದು ಈ ಎನ್ ಡಿ ಎ ಒಕ್ಕೂಟದ ವ್ಯಕ್ತಿಗಳು, ರಾಜಕಾರಣಿಗಳು ಹೇಗೆ ಬಿಜೆಪಿಯನ್ನ ಕಟ್ಟಾಕಕ್ಕೆ ಸಾಧ್ಯ ಆಗ್ತಾರಂತ ಕೂಡ, ಮತ್ತು ಸೋನಿಯಾ ಗಾಂಧಿ ಅವರ ಪತ್ರ ಇವತ್ತು ಶಿಕ್ಷಣ ರಾಷ್ಟ್ರೀಕರಣಕ್ಕೆ, ಅವರ ರಾಷ್ಟ್ರೀಕರಣ ಅಂತ ಹೇಳಿಲ್ಲ, ನೀವು ಕೇಂದ್ರೀಕರಣ ಮತ್ತು ವಾಣಿಜ್ಯೀಕರಣ ತಡಿಬೇಕು ತಡಿಬೇಕು ಅಂತಂದ್ರೆ ನೀವು ರಾಷ್ಟ್ರೀಕರಣ ಮಾಡ್ಲೇಬೇಕು. ಪ್ರೈವೇಟ್ ಸ್ಕೂಲ್ಗೆ ಅನುಮತಿ ಕೊಡಬಾರ್ದು, ಪ್ರೈವೇಟ್ ಸ್ಕೂಲ್ಗಳನ್ನ ರದ್ದು ಮಾಡಬೇಕು. ಬ್ಯಾಂಕ್ಗಳು ಹೇಗೆ ರಾಷ್ಟ್ರೀಕರಣ ಅಂತ ರಾಷ್ಟ್ರೀಕರಣ ಆದಾಗ ಮಾತ್ರ ನಮ್ಮ ದೇಶ ಉಳಿಸಕ್ ಸಾಧ್ಯ. ಎಚ್ಚೆತ್ಕೊಳ್ಳಿ. ಈ ಒಂದು ರಂಜಾನ್ ಮತ್ತು ಉಗಾದಿಯ ಒಂದು ಸಂವತ್ಸರ ಏನು ಹೊಸದಾಗಿ ಬದಲಾಗಿದೆ. ಇಂಥ ಸಂದರ್ಭದಲ್ಲಿ ಮೋದಿಯನ್ನ, ಬಿಜೆಪಿಯನ್ನ, ಆರ್ ಎಸ್ ಎಸ್ ನಾನು ಕೇಳಬೇಕಾಗಿದೆ, ನಮ್ಮ ದೇಶ ಉಳಿಸಿ, ನಮ್ಮ ದೇಶ ಶಿಕ್ಷಣ ವ್ಯವಸ್ಥೆನ ಉಳಿಸಿ ಅಂತೇಳಿ. ಇದಾಗಿತ್ತು ಇವತ್ತಿನ ಚರ್ಚೆ, ನನ್ನ ವಿಶ್ಲೇಷಣೆ. ಮತ್ತೆ ಇನ್ನೊಂದು ವಿಶ್ಲೇಷಣೆ ನಾಳೆ ಹಾಜರಾಗ್ತೀನಿ. ಇಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ಒಂದು ಕೋಟಿ ವೀಕ್ಷಕರು ಬೇಕು ನಮಗೆ, ಒಂದು ಕೋಟಿ ಬೆಂಬಲಿಸಿ. ಈ ಒಂದು ಮುಕ್ತ ಪತ್ರಿಕೋದ್ಯಮದಲ್ಲಿ ನಾವು ನಿಮ್ಗೆ ನೇರ ನೇರ ವಿಷಯಗಳನ್ನ ನಿರ್ಭಯವಾಗಿ ಮತ್ತು ನಿರ್ಭೀತಿಯಿಂದ ನಿಶ್ಚಿತವಾಗಿ ನಿಮ್ಗೆ ವಿಷಯವನ್ನು ತಿಳಿಸ್ತೀವಿ. ನಮ್ಮನ್ನು ಬೆಂಬಲಿಸಿ. ನೂರು ಕೋಟಿ ಸಬ್ಸ್ಕ್ರೈಬ್. ನಮಸ್ಕಾರ.